ಹೆಂಗ ಹೇಳ್ತಾರೆ ಸರ?
ಯಾತರದು ಇದ್ದರೇನು ನಾತವಿದ್ದರೆ ಸಾಕು, ಜಾತಿಯಲ್ಲಿ ಜಾತಿ ಎನ್ನಬೇಡ, ಶಿವನೊಲಿದಾತನೇ ಜಾತ, ಶಿವನೊಲಿದಾತನೇ ಜಾತ ಅಂತ ಸರ್ವಜ್ಞ ಮೂರ್ತಿಗಳು ಒಂದು ಕಡೆಗೆ ಹೇಳ್ಕೊತ ಬಂದಿದ್ದ ಮಾತದ.
ಹಾ, ಬರ್ಲಿ.
ಈಗಾಗಲೇ ಯಾವ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಎರಡು ಮೇಳಗಳನ್ನ ಕೂಡಿ ತೆಗೆದ, ಅದಕ್ಕ ಪ್ರಥಮದಲ್ಲಿ ಕುರುಗಿಯನ್ನು ಹೂಡಿ ತೆಗೆದ.
ಹಾ. ಹಾ.
ಅದಕ್ಕ
ಹಾ, ಹುಡ್ಯಾರ ಗಳೇನು ಹಿಡಿದ್ರ ಕುಡಿ ಹೊಡ್ರಿ ಅದು.
ನಮ್ಮ ಬೀರಣ್ಣ ಮಾಸ್ತರ ಮ್ಯಾಳದವರು ಸರು ಮತ್ತು ಹಾಡುವಂತ ಬೀರಣ್ಣ ಮಾಸ್ತರು, ಕಲಾವಿದರು, ಸಾಹಿತ್ಯಗಾರರು ಏನಾದರೂ ವಿಷಯಗಳನ್ನ ಚರ್ಚೆ ಮಾಡ್ತಾರ ಅನ್ನುವಂತ ಆತ್ಮವಿಶ್ವಾಸವನ್ನು ನಮ್ಮಲ್ಲಿತ್ತು.
ಹಾ. ಹೌದ್.
ಆದ್ರೂ ಕೂಡ ಅವ್ರು ನಮ್ಮ ಕಡೆಗೆ ಕುರುಗಿ ಚಾಲು ಮಾಡ್ಯಾರ. ಅವ್ರು ಏನ್ ಕೇಳ್ತಾರ, ಏನ್ ಹೇಳ್ತಾರ, ಮುಂದಿನ ಸಂದಿಗೆ ನಾವು ಹೋಗೋಣ ಅನ್ನುವಂತ ಮಾತು ಅವರಲ್ಲಿ ಇಟ್ಕೊಂಡು ನಮ್ಮ ಮ್ಯಾಲ ವಜ್ಜಿ ಭಾರವನ್ನು ಇಟ್ಟು ನಮ್ಮ ಬಾಯಲ್ಲಿ ಬಿಡಿಸ್ಬೇಕಂತ ಅವರಲ್ಲಿ ಅಪೇಕ್ಷೆ ಅದ.
ಹಾ. ಹೌದ್, ನೋಡ್ರಿ ಹ್ಯಾಂಗ್ ಮಾಡ್ತೀರಿ ನೀವು.
ಅದಕ್ಕ
ಕಮಿಟಿಯವ್ರಿಗೆ ಕೇಳ ಮಾಡ್ರಿ.
ಈ ಎಲ್ಲಾ ಗುರು ಹಿರಿಯರಿಗೂ, ವೇದ ಪಂಡಿತರಿಗೂ, ಪುರಾಣ ಪಂಡಿತರಿಗೂ, ಜಟಾಮಠದವರಿಗೂ ಎಲ್ಲರಿಗೂ ಒಂದು ವಿನಂತಿಯಿಂದ ಕೇಳಿಕೊಳ್ಳೋದೇನಪ್ಪಾ ಅಂತಂದ್ರ,
ಹಾ, ಈಗ ಭಾಳ ಟೈಮ್ ಆಗ್ಯದಂತ ಹೇಳತ್ರ ಹೇಳ್ತೇವೆ, ಬ್ಯಾಡ ಅಂದ್ರೆ ಬಿಡ್ತೇವೆ, ಇಟ್ಟು ಹೋಗ್ಬೇಕು.
ಬಹಳಷ್ಟು ಟೈಮ್ ಆಗ್ಯದ, ಏನಾದ್ರೂ ವಿಷಯಗಳನ್ನ ಕೇಳ್ರಪ್ಪ ಅಂತಂದ್ರ ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆಯ ಕಲಾವಿದರಿಗೆ ಏನಾದ್ರೂ ಸಿದ್ಧಟಿಗೆ ವಿಷಯದೊಳಗ ಪುರಾಣದಾಗ ಕೇಳುವಬೇಕಂತ ನಮ್ಮ ಅಪೇಕ್ಷೆ ಅದ.
ಹಾ. ಏ. ಕೇಳಿದ್ರೆ ಮುಂದಕ್ಕೆ ಹೋಗ್ತಾರ ಹಂಗೆ ಕುರ್ಗಿ ಮುಂದಕ್ಕೆ ಹೋಗ್ತದ ಕೇಳಕತ್ತಾರ ಅಂದ್ರೆ ಚಲೋ.
ದೈವದವ್ರು ಕೇಳತ್ತೀರಿ ಅಂದ್ರ ಕೇಳ್ತೇವ್ರಿ, ಕೇಳತ್ತೀರಿ, ಆಯ್ತಾಯ್ತು. ಅದಕ್ಕ
ಹಾ, ಅದಕ್ಕೆಪ್ಪ
ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆ ಕಲಾವಿದರು, ಶ್ರೇಷ್ಠ ಕಲಾವಿದರಿಗೆ ಒಂದು ಹಾಲು ಮತದ ಒಳಗ ವಿಷಯ ಏನ್ ಕೇಳೋದಪ್ಪ ಅಂತಂದ್ರ,
ಏನ್ ಕೇಳಿದ್ರಪ್ಪ ಇವನ್ ವಿಷಯ?
ಈ ಬೀರದೇವರ ಏನು ಸೂರಮದೇವಿ ಗರ್ಭದಿಂದ ಹುಟ್ಟಿ ಆರಣ್ಯಕ್ಕೆ ಹೋದಾಗ ಅಲ್ಲಿ ಅಕ್ಕವ್ವ ಮಾಯವ್ವ ಕುರಿಗಳನ್ನು ಕಾಯ್ಕೊತ್ತಿ ಬಂದು ಹುತ್ತಿನ ಮ್ಯಾಲ ತೊಟ್ಟಿಲವನ್ನು ಇಟ್ಟು ಇಬ್ರು ಸುತ್ತಾಕ್ತಾರ.
ಹಾ. ಹೌದ್, ಬಂದು.
ಅವಾಗ ಮಾಯಮ್ಮನ ಮಲಿ ಹಾಲು ಬೀರದೇವ್ರ ಬಾಯಿ ಒಳಗ ಹೆಂಗ ಬಿದ್ದಾವಲ್ಲ ಹಂಗ ಈ ಹಾಲು ಮತದೊಳಗ ಒಂದು ಕೂಸ ತಾಯಿ ತಂದಿ ಹೊಟ್ಟಿಲೆ ಹುಟ್ಟಿ ಬ್ಯಾರೆ ತಾಯಿಯ ಮೋಹ ಕೂಸಿನ ಮ್ಯಾಗ ಹೆಚ್ಚಾಗಿ ಆ ತಾಯಿ ಎದೆ ಹಾಲವನ್ನು ತಂದು ತಾನೇ ಆ ಕೂಸಿನ ಬಾಯಿ ಒಳಗ ಬಿದ್ದಾವ.
ಹಾ ಹಾ. ಹೌದ್. ಹಾ. ಹೌದ್. ಹಾ. ಹೌದ್ ಹೌದ್, ಬರ್ರಿ.
ಅದು ಕೂಸ ಯಾರ ಧ್ಯಾನ ಮಾಡುತ್ತಿತ್ತು, ಯಾರ ಆಶೀರ್ವಾದದಿಂದ ಹುಟ್ಟಿತ್ತು?
ಹಾ. ಹೌದ್. ಹಾ, ಕೋಸ.
ಹಾಲು ಮತದ ಒಳಗ ವಿಷಯ ಹೆಂಗಂದ್ರ,
ಹೆಂಗ್ರಿಪ್ಪ?
ಈ ಸೂರಮದೇವಿ ಬೀರದೇವ್ರ ಬಾಯಿ ಒಳಗ ಮಾಯಮ್ಮ ದೇವಿ ಹಾಲು ಹೆಂಗ್ ಹೋಗಿ ಬಿದ್ದಾವಲ್ಲ, ಹಂಗ ಇಬ್ಬರು ಗಂಡ ಹೆಂಡತಿ ಹೊಟ್ಟಿಲೆ, ಬ್ಯಾರೆ ಗಂಡ ಹೆಂಡತಿ ಹೊಟ್ಟಿಲೆ ಹುಟ್ಟಿದ ಕೂಸ ಒಬ್ಬಕ್ಕಿ ಹೆಣ್ಮಗಳದು ಮೋಹ ಹೆಚ್ಚಾಗಿ ಆ ಕೂಸಿನ ಬಾಯಿ ಒಳಗ ತಂದು ತಾನೇ ಹೋಗಿ ಹಾಲವನ್ನು ಬಿದ್ದವ.
ಹಾ. ಹಾ. ಹಾ.
ಆ ಹೆಣ್ಮಗಳ ಹೆಸರೇನು? ಇಲ್ಲಿ ಆ ಯಾರ ತಾಯಿ ತಂದೆ ಹೊಟ್ಟಿಲೆ ಆ ಕೂಸು ಹುಡ್ತು, ಯಾರ ಹೆಣ್ಮಗಳ ಹಾಲು ಹೋಗಿ ಬಾಯಾಗ ಬಿದ್ದು, ಇವ್ರ ಹೆಸರ, ಮತ್ ಯಾರ ಧ್ಯಾನ ಮಾಡ್ತಿತ್ತು, ಯಾರ ಆಶೀರ್ವಾದದಿಂದ ಹುಟ್ಟಿತ್ತು ಇದು ಹಾಲು ಮತದೊಳಗ ವಿಷಯ.
ಹಾ. ಹಾ. ಕೋಸ. ಹೌದ್.
ಮತ್ತ ಇನ್ನ ಒಂದು ವಿಷಯ ಕೇಳ್ಬೇಕಂತ ನನ್ನ ಅಪೇಕ್ಷೆದ ಹಾಲು ಮತದೊಳಗೆ.
ಹಾ, ಕೇಳಿಲ್ಲ.
ಏನಪ್ಪಾ ಅಂತಂದ್ರ,
ಹಾ, ಅದೇ ಹೌದ್ರಿ ಸರ.
ಇಬ್ರು ಗಂಡ ಹೆಂಡತಿ, ಇಬ್ರು ಗಂಡ ಹೆಂಡತಿ ಲಗ್ನ ಆಗಿ 12 ವರ್ಷ ಮುಗ್ಲಿಕ್ ಬಂದಿತ್ತು.
ಹಾ. ಹೌದು, ಮುಗ್ಲಿಗೆ ಬಂದವ್ರಿ.
ಆ ಟೈಮ್ದೊಳಗ
ಹಾ.
ನಮಗ ಮಕ್ಕಳಾಗಲಾಗ್ಯಾವ ಅಂತೇಳಿ ಅವರು ಚಿಂತಿ ಮನಸ್ಸಿನ್ಯಾಗ ಮರುಗುತ್ತಾ ಮರುಗುತ್ತಾ ಯೋಚನೆ ಮಾಡುವ ಸಂದರ್ಭದಲ್ಲಿ
ಹೌದು.
ಆ ಬೀರದೇವ್ರ
ಹಾ.
ಆ ಗಂಡ ಹೆಂಡತಿ ಸ್ವಪ್ನದಾಗ ಹೋಗಿ, ನಿಮ್ಮ ಹೊಟ್ಟಿಲೆ 4 ಜನ ಮಕ್ಕಳು ಹುಟ್ಟಿ ಬರ್ತಾರ, ನಿಮ್ಮ ಹೊಟ್ಟಿಲೆ 4 ಮಂದಿ ಮಕ್ಕಳು ಹುಟ್ಟಿ ಬರ್ತಾರ, ಅದರ ಒಳಗ ಕೊನೆಯದಾದ ಮಗ ನನ್ನ ಮಠಕ್ ಬಿಡ್ರಿ ಅಂತ ಹೇಳಿ ಬೀರದೇವರು ಸ್ವಪ್ನದಾಗ ಬಂದು ಹೇಳ್ದ ಕೂಡಲೇನೆ ಅವರಿಗೆ 4 ಮಂದಿ ಮಕ್ಕಳು ಹುಟ್ಟ್ಯಾರ.
ಹೌದ್. ಹೌದು. ಹಾ. ಹಾ. ಹಾ.
4 ಮಂದಿ ಮಕ್ಕಳು ಹುಟ್ಟ್ಯಾರ.
ಹೌದ್.
ಅವರು ಮಕ್ಕಳು ಎಲ್ಲಾರ್ದವ್ರು ತಾಯಿ ತಂದೆ ಯಾರವ್ರ ಹೆಸರೇನು, ಮತ್ತ ಆ ಮಕ್ಕಳ ಹೆಸರೇನು, ಅವ್ರ ತಾಯಿ ತಂದೆ ಹೆಸರೇನು, ಆ ಬೀರದೇವ್ರ ಮಠಕ್ಕ ಆ ಮಗನಿಗೆ ತಂದು ಬಿಟ್ರ 4ನೇ ಮಗನ ಹೆಸರು ಏನು ಅನ್ನುವಂತ ವಿಷಯಗಳನ್ನ ಎರಡೂ ವಿಷಯ ಹಾಲು ಮತದೊಳಗವ.
ಹಾ. ಹೌದು.
ಹೆಂಗ ಸರ್ಜೋಡಿ ಕಲಾವಿದರು ಹೇಳಿ ನಮಗ ಒಂದು ಎರಡು ಕ್ವಶನ್ಗಳನ್ನು ಕೇಳಿ ನಮಗ್ ಫೇಲ್ ಮಾಡ್ತಾರಂತೇಳಿ ಅವರಲ್ಲಿ ನಮ್ಮ ಅಪೇಕ್ಷೆದ ಒಂದು ಸಣ್ಣ ಚಾಲ ಹಾಡಿ ನಮ್ಮ ಒಳ್ಳೆ ಕಲಾವಿದ್ರಿಗೆ ಪಾಡಿ.
ಹಲೋ.